ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಏನು ತಿಳ್ಕೊಳಪ್ಪ ಅಂದ್ರೆ ಪ್ರಮುಖ ಪ್ರಶಸ್ತಿಗಳು, ಭಾರತದಲ್ಲಿ ನೀಡುವಂಥ ಪ್ರಮುಖ ಪ್ರಶಸ್ತಿಗಳು ಮತ್ತು ಅವುಗಳು ಯಾವ ಕ್ಷೇತ್ರದಲ್ಲಿ ನೀಡ್ತಾರಂಬುದು ನೋಡೋಣ ಇವತ್ತು. ಮೊದಲನೇದಾಗಿ ನೊಬೆಲ್ ಪ್ರಶಸ್ತಿ. ಪ್ರಪಂಚದಲ್ಲಿ ನೀಡುವ ಅತ್ಯುನ್ನತವಾದ ಪ್ರಶಸ್ತಿ ಯಾವುದಪ್ಪ ಅಂದ್ರೆ ನೊಬೆಲ್ ಪ್ರಶಸ್ತಿ ಆಗಿರ್ತದೆ. ಇದು ಒಟ್ಟು ಆರು ಕ್ಷೇತ್ರಗಳಲ್ಲಿ ನೀಡ್ತಾರೆ. ಯಾವ್ದ್ಯಾವ್ದಪ್ಪ ಅಂದ್ರೆ ಒಂದು ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಅರ್ಥಶಾಸ್ತ್ರ, ವೈದ್ಯಕೀಯ, ಸಾಹಿತ್ಯ ಮತ್ತು ಶಾಂತಿ. ಒಟ್ಟು ಆರು ಕ್ಷೇತ್ರಗಳಲ್ಲಿ ನೀಡ್ತಾರೆ. ನೆಕ್ಸ್ಟ್ ಬರೋಣ ಆಸ್ಕರ್ ಪ್ರಶಸ್ತಿ. ಸಿನಿಮಾ ಕ್ಷೇತ್ರದಲ್ಲಿ ನೀಡುವಂಥ ಅತ್ಯುನ್ನತವಾದ ಪ್ರಶಸ್ತಿ ಯಾವುದಪ್ಪ ಅಂದ್ರೆ ಇಡೀ ಪ್ರಪಂಚದಲ್ಲಿ ಆಸ್ಕರ್ ಪ್ರಶಸ್ತಿ ಆಗಿರ್ತದೆ. ನೆಕ್ಸ್ಟ್ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ. ಇದನ್ನು ಏಷ್ಯಾದ ನೊಬೆಲ್ ಅಂತಲೂ ಕರೀತಾರೆ. ಏಷ್ಯಾದ ನೊಬೆಲ್ ಯಾವುದಪ್ಪ ಅಂದ್ರೆ ನಾ ರಾಮನ್ ಮ್ಯಾಗ್ಸೆಸೆ ಅವಾರ್ಡ್. ನೆಕ್ಸ್ಟ್ ಪರಿಸರ ಕ್ಷೇತ್ರದ ನೊಬೆಲ್ ಯಾವುದಕ್ಕೆ ಕರೀತಾರಪ್ಪ ಅಂದ್ರೆ ಟೈಲರ್ ಪ್ರಶಸ್ತಿ ಕರೀತಾರೆ. ನೆಕ್ಸ್ಟ್ ಗಣಿತಶಾಸ್ತ್ರದ ನೊಬೆಲ್ ಅಂತ ಯಾವ್ದಕ್ಕೆ ಕರೀತಾರಪ್ಪ ಅಂದ್ರೆ ಅಬೆಲ್ ಪ್ರಶಸ್ತಿ ಕರೀತಾರೆ. ಭಾರತದ ಗಣಿತಶಾಸ್ತ್ರದ ನೊಬೆಲ್ ಯಾವುದಪ್ಪ ಅಂದ್ರೆ ಶಸ್ತ್ರ ರಾಮಾನುಜನ್ ಪ್ರಶಸ್ತಿ. ಪುಲಿಟ್ಜರ್ ಪ್ರಶಸ್ತಿ ಯಾವ ಕ್ಷೇತ್ರದಲ್ಲಿ ನೀಡ್ತಾರಪ್ಪ ಅಂದ್ರೆ ಪತ್ರಿಕೋದ್ಯಮ. ಗ್ರ್ಯಾಮಿ ಪ್ರಶಸ್ತಿ ಯಾವುದ್ರಲ್ಲಿ ನೀಡ್ತಾರಪ್ಪ ಅಂದ್ರೆ ಸಂಗೀತ ಕ್ಷೇತ್ರ. ಸಂಗೀತ ಸಾಧನೆ ಮಾಡಿದವರಿಗೆ ಗ್ರ್ಯಾಮಿ ಪ್ರಶಸ್ತಿಯನ್ನು ನೀಡ್ತಾರೆ. ಇನ್ನೊಂದು ಪತ್ರಿಕೋದ್ಯಮದಲ್ಲಿ ಅತ್ಯುನ್ನತ. ಇನ್ನು ಜ್ಞಾನಪೀಠ ಪ್ರಶಸ್ತಿ ಭಾರತದಲ್ಲಿ ಅತ್ಯುನ್ನತವಾದ ಸಾಹಿತ್ಯಕ್ಕೆ ನೀಡುವ, ಸಾಹಿತ್ಯ ಕ್ಷೇತ್ರದಲ್ಲಿ ನೀಡುವ ಅತ್ಯುನ್ನತವಾದ ಪ್ರಶಸ್ತಿ ಯಾವುದಪ್ಪ ಅಂದ್ರೆ ಜ್ಞಾನಪೀಠ ಪ್ರಶಸ್ತಿ ಆಗಿರ್ತದೆ. ಇನ್ನು ಅರ್ಜುನ ಪ್ರಶಸ್ತಿ ಕ್ರೀಡಾ ಕ್ಷೇತ್ರದಲ್ಲಿ ನೀಡುವಂತಹ ಪ್ರಶಸ್ತಿಯಾಗಿದೆ. ಏಕಲವ್ಯ ಪ್ರಶಸ್ತಿ ಇದು ಕೂಡ ಕ್ಷೇತ್ರ ಭಾರತದಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ನೀಡುವಂಥ ಪ್ರಶಸ್ತಿ ಯಾವುದಪ್ಪ ಅಂದ್ರೆ ಏಕಲವ್ಯ ಪ್ರಶಸ್ತಿ ಮತ್ತು ಅರ್ಜುನ ಪ್ರಶಸ್ತಿ. ಭಾರತದಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ಅತ್ಯುನ್ನತವಾದ ಪ್ರಶಸ್ತಿ ಯಾವುದಪ್ಪ ಅಂದ್ರೆ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ. ಇದನ್ನು ಮೊದಲ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಅಂತ ಕರೀತರು. ಈಗ ಬದಲಾವಣೆ ಮಾಡಿ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಅಂತ ಕರಿ ಕರೀತಾರೆ. ಇನ್ನು ಸಿನಿಮಾ ಕ್ಷೇತ್ರದಲ್ಲಿ ಅತ್ಯುನ್ನತವಾದ ಪ್ರಶಸ್ತಿ ಯಾವುದಪ್ಪ ಅಂದ್ರೆ ದಾದಾ ಸಾಹೇಬ್ ಫಾಲ್ಕೆ. ಭಾರತದಲ್ಲಿ ಸಿನಿಮಾ ಕ್ಷೇತ್ರದಲ್ಲಿ ಅತ್ಯುನ್ನತವಾದ ಪ್ರಶಸ್ತಿ ಯಾವುದಪ್ಪ ಅಂದ್ರೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ. ಇನ್ನು ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಯಾವ ಕ್ಷೇತ್ರದಲ್ಲಿ ನೀಡ್ತಾರಪ್ಪ ಅಂದ್ರೆ ಸಾಹಿತ್ಯ ಕ್ಷೇತ್ರ. ಶಾಂತಿ ಸ್ವರೂಪ್ ಭಟ್ನಾಗರ್ ಪ್ರಶಸ್ತಿ ಯಾವ ಕ್ಷೇತ್ರದಲ್ಲಿ ನಡಿ ನೀಡ್ತಾರಪ್ಪ ಅಂದ್ರೆ ವಿಜ್ಞಾನ ಕ್ಷೇತ್ರ. ಈ ರಾಯ್ ಪ್ರಶಸ್ತಿ ವೈದ್ಯಕೀಯ ಕ್ಷೇತ್ರ.
ಪಂಪ ಪ್ರಶಸ್ತಿ ಸಾಹಿತ್ಯ ಕ್ಷೇತ್ರ, ಚರಕ ಪ್ರಶಸ್ತಿ ಪತ್ರಿಕೋದ್ಯಮ ಕ್ಷೇತ್ರ, ಶಾಂತಲಾ ಪ್ರಶಸ್ತಿ ಯಾವುದಕ್ಕೆ ನೀಡ್ತಾರಪ್ಪ ಅಂದ್ರೆ ನೃತ್ಯ ಕ್ಷೇತ್ರದಲ್ಲಿ, ಕುಮಾರವ್ಯಾಸ ಪ್ರಶಸ್ತಿ ಗಮಕ ಕಲೆ. ಒಂದು ಕ್ರೀಡಾ ಕ್ಷೇತ್ರದಲ್ಲಿ ತರಬೇತುದಾರರಿಗೆ, ಕೋಚ್ ಕೋಚ್ಗಳಿಗೆ ತರಬೇತುದಾರರಿಗೆ ನೀಡುವಂಥ ಪ್ರಶಸ್ತಿ ಯಾವುದಪ್ಪ ಅಂದ್ರೆ ದ್ರೋಣಾಚಾರ್ಯ ಪ್ರಶಸ್ತಿ. ದ್ರೋಣಾಚಾರ್ಯ ದ್ರೋಣಾಚಾರ್ಯ ಪ್ರಶಸ್ತಿ ಕ್ರೀಡಾ ಕ್ಷೇತ್ರದ ತರಬೇತುದಾರರಿಗೆ ನೀಡುವಂಥ ಪ್ರಶಸ್ತಿಯಾಗಿದೆ ದ್ರೋಣಾಚಾರ್ಯ ಪ್ರಶಸ್ತಿ. ಇನ್ನು ನೆಕ್ಸ್ಟ್ ಬರೋಣ, ಕರ್ನಾಟಕದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಯಾರ್ಯಾರಪ್ಪ ನೋಡೋಣ ಬನ್ನಿ. ಅದಾಗಿ ಕುವೆಂಪು ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ರಾಮಾಯಣ ದರ್ಶನಂ ಕೃತಿಗೆ ಕುವೆಂಪು ಅವರಿಗೆ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ಹತ್ತೊಂಬತ್ತು ನೂರ ಅರವತ್ತ ಏಳರಲ್ಲಿ ದೊರಕಿದೆ. ಎರಡನೇದು Da Ra Bendre ಅವರು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ನಾಲ್ಕು ತಂತಿಗೆ, ಶಿವರಾಮ್ ಕಾರಂತ್ ಅವರಿಗೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಮೂಕಜ್ಜಿಯ ಕನಸುಗಳು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರಿಗೆ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಚಿಕ್ಕವೀರ ರಾಜೇಂದ್ರ ಎಂಬ ಕೃತಿಗೆ ದೊರಕ್ಯದ. ಗೋಕಾಕ್ ಅವರಿಗೆ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಭಾರತ ಸಿಂಧು ರಶ್ಮಿ ಕೃತಿಗೆ, you are Ananthamurthy ಅವರಿಗೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಸಮಗ್ರ ಸಾಹಿತ್ಯ ಕೃತಿ ಸಮಗ್ರ ಸಾಹಿತ್ಯಕ, ಗಿರೀಶ್ ಕಾರ್ನಾಡ್ ಅವರಿಗೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಸಮಗ್ರ ಸಾಹಿತ್ಯಕ, ಚಂದ್ರಶೇಖರ್ ಕಂಬಾರ್ ಅವರಿಗೆ ಎರಡು ಸಾವಿರ ಹತ್ತರಲ್ಲಿ ಸಮಗ್ರ ಸಾಹಿತ್ಯಕ್ಕೂ ಇವ್ರಿಗೂ ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಈಗ ನೆಕ್ಸ್ಟ್ ಬರೋಣ ಕರ್ನಾಟಕದ ಪಕ್ಷಿಧಾಮಗಳು. ಈ ಪಕ್ಷಿಧಾಮ ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಉತ್ತರ ಕನ್ನಡ, ಗುಡವಿ ಪಕ್ಷಿಧಾಮ ಶಿವಮೊಗ್ಗ, ರಂಗನತಿಟ್ಟು ಪಕ್ಷಿಧಾಮ ಮಂಡ್ಯ, ಮಂಡಗದ್ದೆ ಪಕ್ಷಿಧಾಮ ಶಿವಮೊಗ್ಗ, ಬೋನಾಳ್ ಪಕ್ಷಿಧಾಮ ಯಾದಗಿರಿ, ಮಾಗಡಿ ಪಕ್ಷಿಧಾಮ ಗದಗ, ಕೊಕ್ಕರೆಬೆಳ್ಳೂರು ಪಕ್ಷಿಧಾಮ ಮಂಡ್ಯ, ಪುರ್ ನವಿಲುಧಾಮ ಹಾವೇರಿ, ಕೊಗ್ಗಲಾಡು ಪಕ್ಷಿಧಾಮ ತುಮಕೂರು, ಘಟಪ್ರಭಾ ಪಕ್ಷಿಧಾಮ ಬೆಳಗಾವಿ, ಉಳವಿ ಪಕ್ಷಿಧಾಮ ಯಾವುದಪ್ಪ ಅಂದ್ರೆ ಪಕ್ಷಿಧಾಮ ಚಿಕ್ಕಮಗಳೂರು. ಬರ್ರಿ, ಭಾರತದಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಪಡೆದ ಭಾಷೆಗಳು ಯಾವಾಗ ಯಾವಾಗಪ್ಪ ಅಂದ್ರೆ ಮೊದಲನೇದು ತಮಿಳು ಎರಡು ಸಾವಿರ ನಾಲ್ಕರಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಪಡೆದದ, ಸಂಸ್ಕೃತ ಎರಡು ಸಾವಿರ ಐದರಲ್ಲಿ, ತೆಲುಗು ಎರಡು ಸಾವಿರದ ಎಂಟರಲ್ಲಿ, ಕನ್ನಡ ಎರಡು ಸಾವಿರದ ಎಂಟರಲ್ಲಿ, ಮಲಯಾಳಂ ಎರಡು ಸಾವಿರದ ಹದಿಮೂರರಲ್ಲಿ, ಒಡಿಯಾ ಎರಡು ಸಾವಿರದ ಹದಿನಾಲ್ಕರಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಪಡೆದ ಭಾಷೆಗಳು ಆಗಿರ್ತವೆ. ಪ್ರಪಂಚದ ಎತ್ತರವಾದ ಶಿಖರಗಳು.
ಮೊದಲನೇದಾಗಿ ಮೌಂಟ್ ಎವರೆಸ್ಟ್. ಪ್ರಪಂಚದಲ್ಲಿ ಅತಿ ಎತ್ತರವಾದ ಶಿಖರ ಯಾವುದಪ್ಪ ಅಂದ್ರೆ ಮೌಂಟ್ ಎವರೆಸ್ಟ್. ಇದು ಏಷ್ಯಾ ಖಂಡದಲ್ಲಿ ಕಂಡುಬರ್ತದೆ. ಏಷ್ಯಾ ಖಂಡದ ಟಿಬೆಟ್ ಮತ್ತು ನೇಪಾಳ್ ದೇಶಗಳ ಮಧ್ಯದಲ್ಲಿ ಕಂಡುಬರುವಂಥ ಮೌಂಟ್ ಎವರೆಸ್ಟ್ ಪ್ರಪಂಚದಲ್ಲಿ ಅತಿ ಎತ್ತರವಾದ ಶಿಖರವಾಗಿದೆ. ಇದರ ಎತ್ತರ ಎಷ್ಟದಪ್ಪ ಅಂದ್ರೆ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಪಾಯಿಂಟ್ ಎಂಟು ಸಿಕ್ಸ್ ಮೀಟರ್ ಇದರ ಎತ್ತರ ಆಗಿರ್ತದೆ. ನೆಕ್ಸ್ಟ್ ಮೌಂಟ್ ಕಿಲಿಮಂಜಾರೋ, ಇದು ಆಫ್ರಿಕಾದಲ್ಲಿ ಅತಿ ಎತ್ತರವಾದ ಶಿಖರ, ತಾಂಜೇನಿಯಾ ದೇಶದಲ್ಲಿ ಕಂಡುಬರ್ತದೆ. ಇದರ ಎತ್ತರ ಎಷ್ಟದಪ್ಪ ಅಂದ್ರೆ ಐದು ಸಾವಿರದ ಎಂಟುನೂರ ತೊಂಬತ್ತೈದು ಮೀಟರ್ ಆಗಿರ್ತದೆ. ಮೌಂಟ್ ಮ್ಯಾಕ್ ಕಿನ್ಲೆ, ಇದು ಉತ್ತರ ಅಮೆರಿಕ ಖಂಡದ ಅತಿ ಎತ್ತರವಾದ ಶಿಖರದ ಎಂಬ ಸ್ಥಳದಲ್ಲಿ ಕಂಡುಬರ್ತದೆ, ಆರು ಸಾವಿರದ ಒಂದುನೂರ ತೊಂಬತ್ನಾಲ್ಕು ಮೀಟರ್. ನೆಕ್ಸ್ಟ್ ಮೌಂಟ್ ಅಕಾಂಗ್ ಅಕಾಂಗುವಾ, ದಕ್ಷಿಣ ಅಮೆರಿಕ ಖಂಡದ ಅರ್ಜೆಂಟೈನಾ ದೇಶದಲ್ಲಿ ಕಂಡುಬರ್ತದೆ, ಆರು ಸಾವಿರದ ಒಂಬೈನೂರ ಅರವತ್ತು ಮೀಟರ್ ಎತ್ತರ ಇದರ. ಮೌಂಟ್ ಎಲ್ಬ್ರೂಸ್ ಎಲ್ಲ ಯುರೋಪ್ ಖಂಡದ ರಷ್ಯಾ ದೇಶದಲ್ಲಿ ಕಂಡುಬರುವಂಥ ಎತ್ತರವಾದ ಶಿಖರವಾಗ್ಯದ. ಇದರ ಎತ್ತರ ಎಷ್ಟಪ್ಪ ಅಂದ್ರೆ ಐದು ಸಾವಿರದ ಆರುನೂರ ನಲವತ್ತೆರಡು ಮೀಟರ್ ಎತ್ತರವಾಗಿರ್ತದೆ. ಇನ್ನು ಮೌಂಟ್ ಕೊಶಾಜಿಕೋ, ಇದು ಆಸ್ಟ್ರೇಲಿಯಾ ಖಂಡದ ಅತಿ ಎತ್ತರವಾದ ಶಿಖರ, ಎರಡು ಸಾವಿರದ ಎರಡು ಎರಡು ನೂರ ಇಪ್ಪತ್ತೆಂಟು ಮೀಟರ್, ಎರಡು ಸಾವಿರದ ಎರಡು ನೂರ ಇಪ್ಪತ್ತೆಂಟು ಮೀಟರ್ ಇದರ ಎತ್ತರ. ಇನ್ನು ಮೌಂಟ್ ವಿನ್ಸೆಪ್ ಅಂಟಾರ್ಟಿಕಾ ಅಂಟಾರ್ಟಿಕಾ ಖಂಡದ ಅತಿ ಎತ್ತರವಾದ ಶಿಖರ, ಐದು ಒಂದುನೂರ ನಲವತ್ತು ಮೀಟರ್ ಇದರ ಎತ್ತರವಾಗಿರ್ತದೆ. ನೆಕ್ಸ್ಟ್ ಭಾರತದಲ್ಲಿ ಕೆ ಟು ಗಾಡ್ವಿನ್, ಭಾರತದ ಅತಿ ಎತ್ತರವಾದ ಶಿಖರ ಯಾವುದಪ್ಪ ಅಂದ್ರೆ ಕೆ ಟು ಗಾಡ್ವಿನ್, ಭಾರತ, ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟರ್ ಇದರ ಎತ್ತರ. ಇನ್ನು ಕರ್ನಾಟಕದಲ್ಲಿ ಅತಿ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ, ಕರ್ನಾಟಕ, ಒಂದು ಸಾವಿರದ ಸಾವಿರದ ಒಂಬೈನೂರ ಮೂವತ್ತು ಮೀಟರ್ ಇದರ ಎತ್ತರವಾಗಿರ್ತದೆ. ಇನ್ನು ನೆಕ್ಸ್ಟ್ ಬರೋಣ ಧರ್ಮಗಳು ಮತ್ತು ಪುಸ್ತಕಗಳು ನೋಡೋಣ ಬರ್ರಿ. ಹಿಂದೂ ಧರ್ಮ ಭಗವದ್ಗೀತೆ ಅತಿ ಪವಿತ್ರವಾದ ಗ್ರಂಥ ಹಿಂದೂ ಧರ್ಮದಲ್ಲಿ. ಮುಸ್ಲಿಂ ಧರ್ಮದಲ್ಲಿ ಅತಿ ಪವಿತ್ರವಾದ ಗ್ರಂಥ ಯಾವುದಪ್ಪ ಅಂದ್ರೆ ಕುರಾನ. ಕ್ರೈಸ್ತ ಧರ್ಮದಲ್ಲಿ ಅತಿ ಪವಿತ್ರವಾದ ಗ್ರಂಥ ಯಾವುದಪ್ಪ ಅಂದ್ರೆ ಬೈಬಲ. ಸಿಖ್ ಧರ್ಮದಲ್ಲಿ ಗುರು ಗ್ರಂಥ ಸಾಹಿಬ್. ಬೌದ್ಧ ಧರ್ಮದಲ್ಲಿ ತ್ರಿಪಿಟಕ. ಪಾರ್ಸಿ ಧರ್ಮದಲ್ಲಿ ಜೇಂದ್ ಅವೆಸ್ತಾ. ನೋಡೋಣ ಬರ್ರಿ ಭೂಮಿಯ ವಾತಾವರಣದ ಪದರಗಳು ಕೆಳಗಿನಿಂದ ಮೇಲಕ್ಕೆ ನೋಡ್ಕೋತ ಹೋಗೋಣ. ಮೊದಲನೇದು ಯಾವ್ದು ಬರ್ತದಪ್ಪ ಅಂದ್ರೆ ಭೂಮಿಯ ಪದರಗಳಲ್ಲಿ ಮೊಟ್ಟ ಮೊದಲು ಟ್ರೋಪೋಸ್ಫಿಯರ್, ಇದನ್ನು ಪರಿವರ್ತನಾ ಮಂಡಲ ಅಂತ ಕರೀತಾರೆ. ಇನ್ನು ಸ್ಟ್ರಾಟೋಸ್ಫಿಯರ್ ಎರಡನೇದಾಗಿ ಓಜೋನ್ ಪದರ ಕಂಡು ಬರುವ ಭೂಮಿಯ ವಾತಾವರಣದ ಪದರಗಳು ಯಾವ್ಯಾವಪ್ಪ ಅಂದ್ರೆ ಮೊದಲನೇದಾಗಿ troposphere, stratosphere, mesosphere, thermosphere, ionosphere. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.